Hi friends, welcome back to my YouTube channel. ಈಗ ಎದ್ದು ಫ್ರೆಶ್ ಅಪ್ ಆಗಿ ಚಹಾ ಕುಡಿಲಿಕತ್ತೀವಿ ನಾವು. ನೋಡ್ರಿ, ಮುಂಜಾನಿನ ವ್ಯೂ ಎಷ್ಟು ಮಸ್ತ್ ಅದ ನೋಡ್ರಿ. ಇದು ನಾವು ಉಳ್ಕೊಂಡಿದ್ದ ರೆಸಾರ್ಟ್. ನಾನು ನಿಮ್ಗೆ ಆಮೇಲೆ ರೂಮ್ಗಳೆಲ್ಲ ತೋರಿಸ್ತೀನಿ ರೀ. ಟೆಂಟ್ ಥರ ಅದ ಇದು. ಎಷ್ಟು ಚಂದ ಪಕ್ಷಿ ಸೌಂಡ್ ಬರ್ಲಿಕತ್ತಿತ್ತಲ್ರಿ, ಅದಕ್ಕೆ ರೆಕಾರ್ಡ್ ಮಾಡಿಕೊಂಡೆ ಅದು ನಾನು. ಚಹಾ ಕುಡ್ದು ಎಲ್ಲ ಫ್ರೆಶ್ ಅಪ್ ಆಗಿ ಸ್ನಾನ ಗೀನ ಮಾಡ್ಕೊಂಡು ಮತ್ತು ನಾವು ಹೊರಗೆ ಹೊಂಟೀವ್ರಿ. ನೋಡ್ರಿ, ಗಾಡಿ ಮೇಲೆ ಹೊಂಟೀವಿ. ಮುಂಜಾನೆ ಮುಂಜಾನೆ ಗಾಡಿ ಮೇಲೆ ಹೋಗ್ಲಿಕ್ಕೆ ಭಾಳ ಅಂದ್ರೆ ಭಾಳ ಚಲೋ ಅನಿಸ್ತದ್ರಿ. ನಾವೀಗ ಹೊಂಟೀವ್ರಿ ಎಲ್ಲಿಗಂತಂದ್ರೆ ನೋಡ್ರಿ, ಬೋರ್ಡ್ ನೋಡ್ರಿ, ಗೊತ್ತಾಗ್ಲಿಕತ್ತದ. ವಿಜಯನಗರ ಅಂದ್ರೆ hampiಗೆ ಹೊಂಟೀವ್ರಿ ನಾವು ನೋಡಲಿಕ್ಕೆ. ಇಲ್ಲಿ ಇಲ್ಲಿಂದ ಸ್ಟಾರ್ಟ್ ಆಗ್ತದ್ರಿ ಒಳಗೆ. ನೋಡ್ರಿ, ಎಷ್ಟು ಮಸ್ತ್ ಅಂದ್ರೆ ಮಸ್ತ್ ಅದ. ಇದು ಶೃಂಗಾರದ ಹೆಬ್ಬಾಗಿಲು ನೋಡ್ರಿ ಇದು. ಇಲ್ಲಿಂದ ಫುಲ್ ಅಲ್ಲಿ ಒಳಗೆಲ್ಲ ಅದ ರೀ ನೋಡಲಿಕ್ಕೆ, ಬಟ್ ನಾವು ನೋಡಲಿಕ್ಕೆ ಹೋಗಲಿಲ್ಲ. ಅಷ್ಟೇ ಮುಂದಷ್ಟೇ ಅದ ರೀ ಅದು, ಹಿಂದೆಲ್ಲ ಹೋಗ್ಬಿಟ್ಟದಂತ. ನೋಡ್ರಿ, ಇದು ಒಂಥರ ಏನೋ ಅದ. ಭಾಳ ಅಂದ್ರೆ ಭಾಳ ಇಂಥವು ಬರ್ತಾವ್ರಿ ಹೋಗ್ಬೇಕಾದ್ರೆ hampiಗೆ ಫುಲ್ ಮುಟ್ಟು ತನಕನೂ ಇಂಥವು ಏನಂತಾರೆ ರೀ, ಮಂಟಪ ಅಂತಾರೋ ಏನೋ, ಅಂಥವು ಭಾಳ ಬರ್ತಾವ. ಭಾಳ ಅಂದ್ರೆ ಚ ಭಾಳ ಚಂದ ಅದ ರೀ ಅಲ್ಲೆಲ್ಲ ನೋಡಲಿಕ್ಕೆ. ನೋಡ್ರಿ, ಎಷ್ಟು ಮಂದಿ ಹೊಂಟಾರಂಗೆ. ಇದು ಬಾವಿ ಥರ ಏನೋ ಅದ ನೋಡ್ರಿ, ಕೊಳ. ಇದು ಒಂದು ಮಂಟಪ ಅದ ರೀ. ಅಲ್ಲೆಲ್ಲ ಬೋರ್ಡ್ ಹಾಕಿದ್ರಿ, ಅದು ಏನೇನೋ ಏನೇನು ಅಂತ ಹೇಳಿ. ನಮಗೆ ಇಳಿದು ನೋಡುವಷ್ಟು ಟೈಮ್ ಇರಲಿಲ್ಲ. ಹಾಗಾಗಿ ನಾವು ಸೀದಾ hampiಗೆ ಹೋಗಿವ್ರಿ ಪೂರ. ಅಲ್ಲೇ ನೋಡಿದ್ರಾಯ್ತು ಅಂತೇಳಿ ಅಲ್ಲೇ ಹೋದ್ವಿ. ಇದು ನೋಡ್ರಿ, ವೀರಭದ್ರ ಸ್ವಾಮಿ ದೇವಸ್ಥಾನ ಅದ ರೀ ಇದು. ಇಳಿದು ನೋಡ್ಬೇಕಾಗಿತ್ತು ರೀ, ನಮಗೇನು ನೋಡ್ಲಿಕ್ಕೆ ಆಗಲಿಲ್ಲ, ಟೈಮ್ ಇರಲಿಲ್ಲ ನಮ್ಗೆ. ಹಾಗಾಗಿ ನಾವೇನು ನೋಡ್ಲಿಕ್ಕೆ ಆಗಲಿಲ್ಲ. ಅದು ಆದರೂ ಕವರ್ ಮಾಡೋದು ಭಾಳ ಕಷ್ಟ ರೀ. ಈ ಕಡೆನೂ ಬರ್ತಾವೆ, ಈ ಕಡೆನೂ ಬರ್ತಾವೆ ರೀ ಮಂಟಪಗಳು. ಒಬ್ಬಾಕಿನೇ ಕವರ್ ಮಾಡ್ಲಿಕತ್ತಿದ್ದೆ, ನನಗೆ ಹಾಗಾಗಿ ಕವರ್ ಮಾಡೋದು ಭಾಳ ಕಷ್ಟ ಅನ್ನಿಸ್ಲಿಕತ್ತಿತ್ತು. ಆದರೂ ಮಾಡ್ಕೊಂಡೀನಿ ರೀ, ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡ್ಕೊಂಡೀನಿ. ಎಲ್ಲರೂ ನೋಡಿರ್ತೀರಿ ಆಲ್ಮೋಸ್ಟ್. ನಾವು ಹೋಗಿವಂತ ಸ್ವಲ್ಪ ತೋರಿಸ್ಲಿಕತ್ತೀನಿ ಅಷ್ಟೇ ರೀ, ಮತ್ತೇನೂ ಇಲ್ಲ. ನೋಡಿರಿ, ಆದ್ರೆ ಕ್ಲೈಮೇಟ್ ಮಾತ್ರ ಭಾರಿ ಅಂದ್ರೆ ಭಾರಿ ಮಸ್ತ್ ಇತ್ತು ರೀ.
ಇದು ಇಲ್ಲಿ ಪಾರ್ಕಿಂಗ್ ಅಂತ್ರಿ. ನಮ್ಮ ಮನೆಯವ್ರು ಹೇಳಿಕತ್ತಿದ್ರು ಪಾರ್ಕಿಂಗ್ ಇಲ್ಲೇ ಮಾಡ್ತಾರೆ ಅಂದ್ರೆ ಏನರ ಫಂಕ್ಷನ್ ಅದು ಇರ್ತದಲ್ರಿ, hampi ಉತ್ಸವ, ಆ ಟೈಮಿಗೆ ಒಳಗೆಲ್ಲ ಭಾಳ ಗದ್ದಲ ಅನಿಸ್ತದೆ ಅಂತೇಳಿ ಬಿಡಂಗಿಲ್ಲ, ಇಲ್ಲೇ ಪಾರ್ಕಿಂಗ್ ಮಾಡ್ತಾರಂತ್ರಿ. ಈಗ ಏನೂ ಇರಲಿಲ್ಲಲ್ರಿ, ಹಾಗಾಗಿ ನಾವು ಒಳಗೆ ಪಾರ್ಕಿಂಗ್ ಮಾಡಿದ್ವಿ. ನೋಡ್ರಿ ಒಳಗೆ ಹೊಂಟೀವಿ. ಮುನ್ನೂರು ವರ್ಷ ಇತಿಹ ಇತಿಹಾಸ ಇದು ಈ hampi ಒಳಗೆ ಅದ ನೋಡ್ರಿ. ನೋಡ್ರಿ ಎಷ್ಟು ಚಂದ ಅಂದ್ರೆ ಚಂದ. ಅವು ಶಿಲೆಗಳು ಅವು ನೋಡ್ಲಿಕ್ಕೆ ಕೂತ್ರೆ ಕಣ್ಣೇ ಸಾಲಂಗಿಲ್ಲ ರೀ, ಅಷ್ಟು ಚಂದ ಅವ ರೀ. ನೋಡ್ಕೋತಿದ್ರೆ ನೋಡ್ಬೇಕೆ ಅಂತ ಅನಿಸ್ತದ. ಇದು ನೋಡ್ರಿ ಶ್ರೀ ಕೃಷ್ಣ ದೇವಾಲಯ ಮತ್ತು ಕೃಷ್ಣ ಬೃಂದಾವನ ಇದ್ರ ಒಳಗೆ ಬರ್ತದೆ ನೋಡ್ರಿ.
ನೋಡ್ರಿ, ಅಲ್ಲಿ ಕಾಣಿಸ್ಲಿಕ್ಕತ್ತದಲ್ಲ ಗೋಪುರ, ಅದೇ ವಿರೂಪಾಕ್ಷ ದೇವಾಲಯ. ನಾವು ಅಲ್ಲಿಗೆ ಹೊಂಟೀವಿ. ಮುನ್ನೂರು ವರ್ಷದ ಹಳೆ ಪುರಾತನ ಕಾಲದ ದೇವಸ್ಥಾನ. ಇಲ್ಲಿ ಆವಾಗಿನ ಕಾಲದಾಗ ಏನು ಮಾಡ್ತಿದ್ರು ಅಂದರೆ, ಬಂಗಾರ ಚಿನ್ನ ಸೇರುಗಳಲ್ಲಿ ಮಾರಾಟ ಮಾಡ್ತಿದ್ರಂತೆ. ಈಗಿನ ಕಾಲದಾಗ ನಮ್ಗೆ ಒಂದು ಗ್ರಾಮ್ ಬಂಗಾರ ತಗೋಕೆ ಆಗವಲ್ತು.
hampi Virupaksha ದೇವಸ್ಥಾನದ ಗೋಪುರ ಎಷ್ಟು ಚಂದ ಅದಪ್ಪ ಅಂದ್ರ ನೋಡಕ್ ಎರಡ್ ಕಣ್ಣು ಸಾಲದು. ಬಹಳ ಪುರಾತನ ಕಾಲದ್ದು. ಅದ್ಭುತ ಏನಪ್ಪಾ ಅಂದ್ರ ಒಳಗಡೆ ಗುಡಿ ಒಳಗಡೆ ಪ್ರತಿ ಒಂದೊಂದು ಶಿಲೆ, ಪ್ರತಿ ಒಂದೊಂದು ಗೋಡೆ ಎಲ್ಲದಕ್ಕೂ ಪುರಾತನ ಕಾಲದ ಒಂದೇನಪ್ಪಾ ಅಂದ್ರ ಒಂದು ಇತಿಹಾಸ ಇದೆ. ಆ ಇತಿಹಾಸ ಒಂದಿನ ಎರಡು ದಿನ ಕೇಳಿದ್ರ ಅದು ಆಗ್ಲಾರ್ದ ಮಾತು. ಎಷ್ಟು ಕೇಳಿದ್ರು ಕಮ್ಮಿನೇ. ಪುರಾತನ ಕಾಲದಲ್ಲಿ ರಾಮ ಲಕ್ಷ್ಮಣರು ಈ hampi ಕ್ಷೇತ್ರದಲ್ಲಿ ರಾಮ ಲಕ್ಷ್ಮಣರು ವಾಸವಾಗಿ ಹೋದಂತ ಸ್ಥಳ.
ಇದಕ್ಕೊಂದು ಇತಿಹಾಸ ನೋಡೋಣ ಮುಂದೆ.
ಹಂಪಿಯಲ್ಲಿ ಯಾಕಿದ್ರು ಅಂದರೆ, ರಾವಣ ಸೀತೆಯನ್ನು ಅಪಹರಿಸಿಕೊಂಡು ಹೋದಾಗ ಲಂಕೆಗೆ, ಆ ಲಂಕೆಗೆ ಹೋಗುವಾಗ ರಾಮ ಮತ್ತು ಲಕ್ಷ್ಮಣ ಹಂಪಿಯಲ್ಲಿ
ಪೇಂಟ್ ಗಿಂಟ್ ಮಾಡ್ಸ್ಯಾರ, ಇನ್ನೂ ಮಸ್ತ್ ಇರ್ತದಲ್ಲ.
ಗಾಳಿ ಸೊಗಡ ಚಂದ ಅಂತ ಹೇಳಿ.
ವಾಸವಾಗಿದ್ದರು. ಶಿವನ ಪೂಜೆ ಆರಾಧನೆ
ಟಿಕೆಟ್ ಅದ.
Twenty five.
ಮಾಡ್ಕೋತ ಇದ್ರು. ಈ ಹಂಪೆಗೂ ರಾಮಾಯಣಕ್ಕೂ ಒಂದು ನಂಟಿದೆ, ಒಂದು ಇತಿಹಾಸ. ಆ ಇತಿಹಾಸ ತಿಳ್ಕೋಬೇಕು ಅಂದರೆ ಒಂದು ದಿನ ಸಾಲಲ್ಲ, ಎರಡು ದಿನ ಸಾಲಲ್ಲ, ಬಹಳಷ್ಟು ಇದೆ.
ನೋಡ್ರಿ, ಇದಿಷ್ಟು ನಮ್ಮ ಮನೆಯವರು ಹೇಳಿದ್ರು, ವಿಡಿಯೋ ಎಕ್ಸ್ಪ್ಲೇನ್ ಮಾಡಿದ್ರು. ಅವ್ರಿಗೆ ಎಷ್ಟು ತಿಳಿದದಷ್ಟು ಅದ್ರಾಗಿಂದ ಒಂದು ಹಿಸ್ಟ್ರಿ ಒಳಗೆ ಒಂದು ಒಂದು ಏನಂತಾರೆ ಒಂದು ಪಾರ್ಟ್ ಅಷ್ಟೇ ಹೇಳ್ಯಾರ್ರಿ ಅವರು. ಮತ್ತೆ ಸಿಗೋಣ್ರಿ, ಬಾಯ್ ಬಾಯ್ ರೀ.